ಭಕ್ತಿಯಿಂದ, ಪೂಜ್ಯ ಭಾವನೆಯಿಂದ ಪಂಚ ಕಲ್ಯಾಣ ಪವಿತ್ರವಾದಂಥ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಿಕ್ಕೆ, ಪ್ರತಿಷ್ಠಾನ ಮಹೋತ್ಸವ ಮಾಡಲಿಕ್ಕೆ ಇವತ್ತು ಸವಾಲನ್ನ, ಯಜಮಾನರ ಸವಾಲನ್ನ ಗುರುಗಳು ಮಾಡ್ತಾ ಇದ್ದಾರೆ. ಮೊದಲನೇ ಬಾರಿಗೆ ಇಂಥ ಒಂದು ಕಾರ್ಯಕ್ರಮದಲ್ಲಿ, ಯಾಕಂದ್ರೆ ಸವಾಲು ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ ನನಗೆ ಬಹಳ ಕೌತುಕ ಇತ್ತು, ನೋಡಬೇಕು ಇಂಥ ಕಾರ್ಯಕ್ರಮ ಅಂತ. ಈ ಒಂದು ಭಾಗ್ಯವನ್ನ ನನ್ನ ಬಸ್ತವಾಡ ಗ್ರಾಮದ ಎಲ್ಲ ಗುರು ಹಿರಿಯರು, ನನ್ನ ಯುವಕರು ಅಕ್ಕರ್ ತಾವು ಬರಲೇಬೇಕು ಅಂದಾಗ ಬಹಳ ಭಕ್ತಿಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಪರಮ ಪೂಜ್ಯ ಡಾಕ್ಟರ್ ಬಾಲಾಚಾರ್ಯ ಸಿದ್ಧಸೇನ ಮುನಿ ಮಹಾರಾಜರ ಪಾದಗಳಿಗೆ ವಂದಿಸುತ್ತಾ, ಅದೇ ರೀತಿ ಪರಮ ಪೂಜ್ಯ ಜಗದ್ಗುರು ಜಗಭೂಷಣ ಜಗಜ್ಯೋತಿ ಶ್ರೀ ಲಕ್ ಲಕ್ಷ್ಮೀಸೇನ ಭಟ್ಟಾಕರ್ ಪಟ್ಟಾಚಾರ್ಯ ಮಹಾಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಪರಮ ಪೂಜ್ಯ ಭಟ್ಟಾರಕ ಪಟ್ಟಾಚಾರ್ಯ ಸ್ವಸ್ತಿ ಶ್ರೀ ಧರ್ಮಸೇನ ಸ್ವಾಮೀಜಿ ವರೂರ್ ಇವರ ಪಾದಗಳಿಗೂ ಕೂಡ ನಮಸ್ಕಾರ ಮಾಡ್ತಾ, ತಮ್ಮಂಥವರ ಒಂದು ಮಾರ್ಗದರ್ಶನದಲ್ಲಿ ಕೆಲಸವನ್ನ, ಈ ಭಾಗದ ಅಭಿವೃದ್ಧಿಯನ್ನ, ಕರ್ನಾಟಕ ರಾಜ್ಯದ ಸೇವೆಯನ್ನ ಮಾಡುವಂತ ಒಂದು ಅವಕಾಶ ತಮ್ಮೆಲ್ಲರ ಮಾರ್ಗದರ್ಶನದಲ್ಲಿ ನನಗೆ ದೊರಕಿದ್ದು ನನ್ನ ಭಾಗ್ಯ, ನನ್ನ ಪುಣ್ಯ ಅಂತಾನೆ ಹೇಳ್ತೀನಿ. ಈ ಒಂದು ದೊಡ್ಡ ಕಾರ್ಯಕ್ರಮವನ್ನ, ಅದರಲ್ಲೂ ನಮ್ಮ ಜೈನ ಧರ್ಮ ಅಹಿಂಸಾ ಪರಮೋಧರ್ಮ ಅನ್ನುವಂಥ ನಮ್ಮ ಜೈನ ಧರ್ಮ ಅತ್ಯಂತ ಶ್ರೇಷ್ಠ. ತಮ್ಮ ಒಂದು ಧರ್ಮದ ಪ್ರಚಾರ ಆಗಿರ್ಲಿ ಅಥವಾ ಧರ್ಮಕ್ಕೆ ತಾವು ಕೊಡ್ತಾ ಇರುವಂತ ಟೈಮ್ ಆಗಿರ್ಬೋದು ಅಥವಾ ಧರ್ಮದ ಬಗ್ಗೆ ತಾವು ತೋರಿಸ್ತಾ ಇರುವಂತ ಕಾಳಜಿಯನ್ನ ನೋಡಿದ್ರೆ ನಮ್ಮ ದೇಶದ ಸಂಸ್ಕೃತಿ ಖಂಡಿತವಾಗ್ಲೂ ಸಾವಿರಾರು ವರ್ಷ ಇದೇ ರೀತಿ ಮುಂದುವರಿಯುತ್ತೆ ಅನ್ನುವಂಥ ಒಂದು ಗಟ್ಟಿ ಭಾವನೆ ನನ್ನಲ್ಲಿ ಮೂಡ್ತಾ ಇದೆ. ಗುರುಗಳೇ, ಅಪ್ಪಾಜಿ, ತಾವೇನು ಈ ಭಾಗದ ಮಗಳು ಅಂತ ಹೇಳ್ತೀನಿ ನಾನು, ನನ್ನ ಕ್ಷೇತ್ರದ. ತಾವೇನು ಈ ಒಂದು ಕಾರ್ಯಕ್ರಮಕ್ಕೆ ಸರ್ಕಾರದ ವತಿಯಿಂದ ಆಗಿರ್ಬೋದು ಅಥವಾ ವೈಯಕ್ತಿಕವಾಗಿ ನನಗೇನು ಸೇವೆಯನ್ನ ತಾವು ಹಚ್ತಿರೋ, ತಾವು ಹೇಳಿರುವ ಮಾತನ್ನ ಒಂದು ಗೆರೆ ಕೂಡ ನಾನು ದಾಟಿಲ್ಲ ಇಲ್ಲಿ ಇಲ್ಲಿಯವರೆಗೆ. ತಾವೇನೇನು ಹೇಳಿದಿರೋ ಅದನ್ನ ಆಜ್ಞಾಪೂರ್ವಕವಾಗಿ ನಾನು ನೆರವೇರಿಸಿ ಕೊಟ್ಟಿದ್ದೇನೆ. ತಮ್ಮ ಸಾಕ್ಷಿಯಾಗಿನೇ ಈಗಲೂ ಕೂಡ ನಾನು ಭಾಷಣ ಕೊಡ್ತೀನಿ. ಈ ಕಾರ್ಯಕ್ರಮಕ್ಕೆ ತಾವು ನನಗೇನು ಸೇವೆಯನ್ನ ಮಾಡಲಿಕ್ಕೆ ವಹಿಸ್ತಿರೋ ಆ ಸೇವೆಯನ್ನ ನಾನಾಗ್ಲಿ, ನನ್ನ ಕುಟುಂಬ, ನನ್ನ ತಮ್ಮ, ನನ್ನ ಮಗ ಆಗ್ಲಿ ಶಿರಸಾ ವಹಿಸಿ ಆ ಸೇವೆಯನ್ನ ನಾವು ಸ್ವೀಕಾರ ಮಾಡ್ತೀವಿ ಅಂತ ಹೇಳಿ ನಾನು ಮಾತನ್ನು.